ಸಂಸ್ಥೆ ಒಂದು ಅನುಮತಿಯನ್ನು ಕೂಡ ಕೇಳಿದ್ರು ಅವರು. ಇದೇ ಸಂಸ್ಥೆ ಇದನ್ನು ಮೂರ್ತಿಯನ್ನು ನಿರ್ಮಿಸಿದ್ರಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕಂಚಿನ ಪ್ರತಿಮೆ ಅಂತ ಹೇಳಿ ಕಂಚಿನ ಪ್ರತಿಮೆ ಅಲ್ಲದೆ ಇದು ಅದು ಫೈಬರೋ ಪ್ಲಾಸ್ಟಿಕ್ಕೋ ಯಾವುದೋ ಬೇರೆ ಸಣ್ಣ ಪುಟ್ಟ ಲೋಹಗಳ ಮಿಶ್ರಣನ ಸೇರಿಸ್ಕೊಂಡು ಒಂದು ಮೂರ್ತಿ ಮಾಡಿದರು, ಜನಕ್ಕೆ ಗೊತ್ತಾಗ್ಬಿಡ್ತಿತ್ತು. ಇಲ್ಲ ಇಲ್ಲ ಅಂದರೆ ಅವರು ಮೂರ್ತಿ ಉದ್ಘಾಟನೆ ಎಲ್ಲ ಆದಾಗ ನೋಡ್ತಾರೆ, ಚೆಕ್ ಮಾಡ್ತಾರೆ ಅವರು. ನೋಡ್ತಾ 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 ಈ ಮೂರ್ತಿ ಬೇರೆ ಬೇರೆ ರೀತಿಯಲ್ಲಿ ಬಣ್ಣ ಚೇಂಜ್ ಆಗ್ಲಿಕ್ಕೆ ಹೋಗುತ್ತೆ. ಕೆಲವು ಕಡೆ ಅದೊಂಥರ ಆ ಬಿಸಿಲಿನ ಶಾಖಕ್ಕೆ ಕೆಲವು ಕಡೆ ಬಿರುಕು ಬಿಟ್ಟಿರುತ್ತೆ, ಕೆಲವು ಕಡೆ ಆ ಮೆಟಲ್ಲು ಅಥವಾ ಅದಕ್ಕೆ ಏನು ಬಳಸಿದ್ರು ಅದರದ ಒಂದು ಐಟಮ್ಸು ಸುರಿಯೋಕ್ಕೆ ಶುರುವಾಗುತ್ತೆ, ಅದು ಕರಗಿ ಜನಗಳಿಗೆ ಅನುಮಾನ ಬಂದು ಆಮೇಲೆ ಚೆಕ್ ಮಾಡಿದ್ರೆ ಇದು ಅಸಲಿಗೆ ಕಂಚಿನ ಪ್ರತಿಮೆನೇ ಅಲ್ಲ. ಸೊ ಆವಾಗ ನೂರಾರು ಕೋಟಿ ಹೇಳಿ ಅದಕ್ಕೆ ಮೈಲೇಜೆಲ್ಲ ತೊಗೊಂಡು ಇನ್ಯಾರೂ ಇಲ್ಲ ನಾವು ಬಿಟ್ಟರೆ ಈ ಪ್ರತಿಮೆಗಳನ್ನು ಮಾಡೋಕ್ಕೆ ಅಂತ ಹೇಳಿದ ಮೇಲೆ ಇಂಥ ಪ್ರತಿಮೆ ಈ ಥರ ಯಾಕಾಯ್ತು ನೋಡಿ, ಅದು ಆ ಬಿರುಕು ಬಿಟ್ಟಿರೋದು, ತೂತು ತೂತು ಬಿದ್ದಿರೋದು ಎಲ್ಲ ಕಾಣಿಸುತ್ತಲ್ಲ ಅಲ್ಲಿ. ಸೊ ಇದ್ರ ವಿಚಾರದ ಬಗ್ಗೆ ಸಾಕಷ್ಟು ಚರ್ಚೆ ನಡೀತು. ಈಗ ಇಲ್ಲಿ ಸಾಕ್ಷ್ಯನ ಉಳಿಸಬಾರ್ದು ಅಂತ ಈ ಮೂರ್ತಿ ಅವಶೇಷಗಳನ್ನು ಅದರ ಬೇರೆ ಬೇರೆ ಭಾಗಗಳನ್ನು ತೆಗೆದುಕೊಂಡು ಹೋಗಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರಂತೆ.
ಸರಿ ಮಾಡುವ ಆದೇಶ ಬರ್ತದೆ, ಆ ಬಗ್ಗೆ ಕೇಳ್ಕೊಂಡಿದ್ದೇವೆ ನಾವು, ಮುಂದೆ ಮಾಡಿಕೊಂಡು. ಅದರ ಮಧ್ಯೆ ಸಹ ಸುನಿಲ್ ಕುಮಾರ್ ಹೇಳಿದ್ದಾರೆ, ನಾನು ಈ ಮೂರ್ತಿಯನ್ನು ಮಾಡಿ, ಯಾಕಂದರೆ ಇಲ್ಲಿ ಸರ್ಕಾರ ಅವ್ರದ್ದು, ಕಾರ್ಕಳದಲ್ಲಿ ಶಾಸಕರವರಲ್ಲ, ಸರ್ಕಾರ ಅವ್ರದ್ದು. ನಮ್ಮ ರಾಜ್ಯದಲ್ಲಿ ನಮ್ದು ಇರ್ಬೋದು, ಕೇಂದ್ರದಲ್ಲಿ BJP ಇರ್ಬೋದು, ಕಾರ್ಕಳದ ಯಾರ ಸರ್ಕಾರ? ಸುನಿಲ್ ಕುಮಾರ್ ಸರ್ಕಾರ. ಅದರಿಂದ ಕಂಚಿ ಬೇಡಿಯಾದ ಮೂರ್ತಿಯನ್ನು ಕಂಪ್ಲೀಟ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಅವ್ರು ದಯವಿಟ್ಟು ಆ ಕೆಲಸವನ್ನು ಮಾಡಬೇಕು, ಅವರೊಂದಿಗೆ ನಾವು ಕೈ ಜೋಡಿಸ್ತೇವೆ. ಆ ಪರಶುರಾಮನ ಏನೊಂದು ಪುಣ್ಯದ ಫಲ ಉಂಟು ಅದೆಲ್ಲ ಅವರಿಗೆ ಸಿಗಬೇಕಂತ ನಮ್ಮ ಒಂದು ದೇವರ ಹತ್ರ ಬೇಡ್ಕೊಳ್ತೇವೆ.
ಡೀಟೇಲ್ಸ್ಕೊಳ್ಳೋಕೆ ಆದಿತ್ಯ ಇದ್ದಾರೆ. ಆದಿತ್ಯ, ಯಾವ ರೀತಿಯಲ್ಲಿ ಮೂರ್ತಿಯ ಉಳಿದ ಭಾಗವನ್ನು ತೆರವು ಮಾಡಬೇಕು, ಜನಗಳಿಗೆ ಗೊತ್ತಾಗದಂಗೆ ಸಾಗಿಸ್ಬಿಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಆರೋಪ ಇದೆಯಲ್ಲ, ಯಾವ ರೀತಿ ಇದು ಅಂತ?
ರಮಾಕಾಂತ, ಈಗ ಮೊನ್ನೆ ದಿವಸದಲ್ಲಿ ತುಂಬಾ ಹೋರಾಟಗಳ ಬಳಿಕ ಇದನ್ನ CID ತನಿಖೆಗೆ ವಹಿಸಲಾಗಿತ್ತು. ಆದ್ರೆ ಅಧಿಕೃತ ಆದೇಶ ಕಳೆದ ಕೆಲವು ದಿನಗಳ ಹಿಂದೆ ಬಂದಿತ್ತು. ಆದ್ರೆ ಈ ಹೊತ್ತಲ್ಲಿ ನಿರ್ಮಿತಿ ಕೇಂದ್ರ ಸೇರಿದಂತೆ ಆ ಒಂದು ಮೂರ್ತಿಯನ್ನ ತಯಾರು ಮಾಡಿರುವಂತ ಕೃಷಿ ಆರ್ಟ್ ವರ್ಲ್ಡ್ ಏನಿದೆ, ಈ ಕೃಷಿ ಆರ್ಟ್ ವರ್ಲ್ಡಿನ ಕೃಷ್ಣ ನಾಯಕ್ ಎಂಬುವಂತವರು ನಿರ್ಮಿತಿ ಕೇಂದ್ರಕ್ಕೆ ಒಂದು ಲೆಟರ್ನ ಬರೆದಿದ್ದಾರೆ. ನಮ್ಗೆ ಆ ಮೂರ್ತಿಯನ್ನ ವಾಪಸ್ ಕೊಡಬೇಕು, ಯಾಕಂದ್ರೆ ಮತ್ತೆ ನಾವು ಅದನ್ನ ರೀಬಿಲ್ಡ್ ಮಾಡುವಂತ ಕಾರಣದಿಂದಾಗಿ ನಮ್ಗೆ ಆ ಮೂರ್ತಿ ವಾಪಸ್ ಬೇಕು ಅನ್ನುವ ರೀತಿಯ ಒಂದು ಲೆಟರ್ನ ಕೊಟ್ಟಿದ್ದಾರೆ. ಇದಕ್ಕೆ ನಿರ್ಮಿತಿ ಕೇಂದ್ರ ಸದ್ಯ CID ಒಂದು ತನಿಖೆಯ ಆದೇಶ ಇದ್ರು ಕೂಡ, ಈಗಷ್ಟೇ ಇನ್ನು ತನಿಖೆಗೆ CID ಇಳಿಬೇಕಾಗಿದ್ರು ಕೂಡ ಈ ಹೊತ್ತಲ್ಲಿ ನಮ್ದು ಇದಕ್ಕೆ ಯಾವುದೇ ರೀತಿ ಅಡ್ಡಿ ಇಲ್ಲ, ತಾವು ಮೂರ್ತಿಯನ್ನು ತೆಗೆದುಕೊಂಡು ಹೋಗ್ಬೋದು ಅನ್ನುವ ರೀತಿಯ ಒಂದು ರಿಪ್ಲೈ ಅನ್ನ ಕೊಟ್ಟಿದೆ ಅನ್ನುವಂಥದ್ದು ಈಗ ಸದ್ಯ ಗಮನಕ್ಕೆ ಬಂದಿರುವಂತದ್ದು. ಇನ್ನು ಮೂರ್ತಿಯನ್ನ ತೆರವು ಮಾಡುವಂತ ವಿಚಾರದಲ್ಲಿ ಒಂದಿಷ್ಟು ಬೆಳವಣಿಗೆಗಳಲ್ಲಿ ನಡೀತಾ ಇದೆ. ಯಾಕಂದ್ರೆ ಈಗಾಗಲೇ ಸಾರ್ವಜನಿಕ ನಿರ್ಬಂಧಿತ ಪ್ರದೇಶ ಅನ್ನುವಂತ ರೀತಿಯಲ್ಲೆಲ್ಲ ನಾಮಫಲಕಗಳಿದ್ರು ಕೂಡ ಯಾರು ಬಂದು ಅಲ್ಲಿ ಆ ರಸ್ತೆಗೆ ಯಾರು ಆ ಕಡೆ ಈ ಕಡೆ ಹೋಗದ ರೀತಿಯಲ್ಲಿ ಬಂದು ಮಣ್ಣನ್ನ ಕೂಡ ಸುರಿದಿರುವಂತದ್ದು, ಥೀಮ್ ಪಾರ್ಕ್ ಒಳಗಡೆ ಹೋಗದ ರೀತಿಯಲ್ಲಿ. ಇದರೊಂದಿಗೆ ಅಲ್ಲಿ ಕೆಲವೊಂದಿಷ್ಟು ಘನ ವಾಹನಗಳು ನಿಂತಿರುವಂತದ್ದು. ತೆರೆಮರೆಯಲ್ಲಿ ಇದನ್ನ ಆ ಮೂರ್ತಿಯನ್ನ ತೆರವು ಮಾಡುವಂತ ಕೆಲಸಕ್ಕೆ ಈ ಜಿಲ್ಲಾಡಳಿತದ ಒಂದು ಮೂಲಕವೇ, ನಿರ್ಮಿತಿ ಕೇಂದ್ರದ ಒಂದು ಸಹಾಯ ಹಸ್ತದ ಮೂಲಕವೇ ಇವರು ಮುಂದಾಗಿದ್ದಾರೆ. ತನ್ನ ಮೂಲಕ ಸಾಕ್ಷಿ ನಾಶವನ್ನ ಮಾಡೋದಕ್ಕೆ ಯತ್ನ ಪಡ್ತಾ ಇದ್ದಾರೆ ಅನ್ನುವಂತ ಒಂದು ಆರೋಪವನ್ನ ಸ್ಥಳೀಯರು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಅಲ್ಲಿನ ಕಾಂಗ್ರೆಸ್ ಮುಖಂಡರು ಮಾಡ್ತಾ ಇದ್ದಾರೆ, ಕೆಲವು ಹೋರಾಟಗಾರರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸಿಐಡಿ ಆದೇಶ ಇರುವಂತಹ ಹೊತ್ತಲ್ಲಿ, ತನಿಖೆ ಆದೇಶ ಇರುವಂತಹ ಹೊತ್ತಲ್ಲಿ ಅಧಿಕಾರಿಗಳ ಹಸ್ತಕ್ಷೇಪ ಇಲ್ಲದಂತ ಸಂದರ್ಭ ಯಥಾಸ್ಥಿತಿಯನ್ನ ಕಾಪಾಡುವ ಬದಲು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಹೋರಾಟಗಾರರ ಪ್ರಶ್ನೆಯಾಗಿದೆ. ಸರಿಯಾದ ರೀತಿಯ ಮಾಹಿತಿ, ಅರ್ಧ ಮೂರ್ತಿ ಎಲ್ಲಿ ಹೋಗಿದೆ ಅನ್ನುವ ಕುರಿತಾದ ಮಾಹಿತಿ ಯಾವುದನ್ನು ಕೂಡ ನೀಡದೆ ಈ ರೀತಿಯ ಕೃತ್ಯಗಳು, ಬೆಳವಣಿಗೆಗಳು ಏನು ಸುತ್ತಮುತ್ತ ನಡೀತಾ ಇದೆ, ಇದು ಸಾಕ್ಷಿನಾಶದ ಹುನ್ನಾರ ಅನ್ನುವಂಥ ಒಂದು ಆರೋಪವನ್ನ ಮಾಡ್ತಾ ಇರುವಂತದ್ದು ರಮಾಕಾಂತ್.
Okay, thank you Aditya.